ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಭ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಫಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಕನ್ಯಾ ರಾಶಿ ಕನ್ಯಾಲಗ್ನ. ಕನ್ಯಾ ರಾಶಿ ಕನ್ಯಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಯಾವುದೇ ಕಾಯಕ ಮಾಡಬೇಕಾದ್ರೂ ಯಾವುದೇ ಕೆಲಸ ಮಾಡಬೇಕಾದ್ರೂ <clears throat> ಒಂದು ಒಳ್ಳೆ ಆಲೋಚನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಒಳ್ಳೆ ಆಲೋಚನೆ ಮಾಡಿ, ಒಳ್ಳೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಧಾನ ಮಾಡಿ. ಅಂದರೆ ಯಾರು ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾರಲ್ಲ ಅವರಿಗೆ ವಿದ್ಯೆಗೆ ಏನು ಅನುಕೂಲ ಬೇಕೋ ಅದನ್ನು ನೀವು ಮಾಡಿ. ಅದಕ್ಕೆ ಯಾವುದೇ ಕಾಯಕ ಮಾಡಬೇಕಾದ್ರೂ ಒಂದು ಒಳ್ಳೆಯ ಸನ್ಮಾರ್ಗದತ್ತ ನಡಿಬೇಕು. ಅಂತಹ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ನಿಮ್ಮ ಭವಿಷ್ಯತ್ತಲ್ಲಿದೆ. ಒಳ್ಳೆಯಷ್ಟು ಖುಷಿ ಇದೆ, ಒಂದಷ್ಟು ನೆಮ್ಮದಿ ಇದೆ, ಏನೋ ಒಂದು ಸಾಧನೆ ಮಾಡಿದ್ದೀನಿ ಅನ್ನೋದಿದೆ, ಒಂದು ತೃಪ್ತಿಕರವಾದಂಥ ಬದುಕು ಕಟ್ಕೊಳ್ಳುವಂಥ ಯೋಗ ಫಲ ಇದೆ. ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ ಯಾವುದಾದ್ರು ಒಂದು ಹೊಸತನವನ್ನು, ಹೊಸ ಬದುಕನ್ನು, ಹೊಸದಾಗಿ ಬೇಕಾಗಿರುವ ವಸ್ತುಗಳ ಬಗ್ಗೆ ನಿಮ್ಮ ಆಲೋಚನೆ ಇದೆ. ನಿಮ್ಮ ಆಲೋಚನೆ ನಿಮ್ಮ ಚಂದ್ರ ಇರ್ತಕ್ಕಂತಹ ಫಲ, ಅಂದರೆ ಚಂದ್ರ ಮಾತೃಕಾರಕ. ಹಾಗಾಗಿ ತಾಯಿಯ ಮನಸ್ಸಾಗಲಿ, ಮನಸ್ಸಲ್ಲಿರ್ತಕ್ಕಂಥ ನೆಮ್ಮದಿಯಾಗಲಿ, ಅಥವಾ ನಿಮ್ಮ ವೃತ್ತಿಯಲ್ಲಿ ಮತ್ತಷ್ಟು ಒಂದು ಹೆಜ್ಜೆ ಮುಂದೆ ಹಾಕುವಂಥದ್ದು, ಇದೆಲ್ಲದರ ಯೋಗ ಫಲ ಇದೆ. ಇದೆಲ್ಲದರ ಮಧ್ಯದಲ್ಲೇ ನಿಮ್ಮ ಆರೋಗ್ಯದಲ್ಲಿ ಒಂದು ಹೊಡ್ತಾ ಇದೆ. ಆರೋಗ್ಯ ಈ ಹೊಟ್ಟೆಗೆ ಸಂಬಂಧಪಟ್ಟದ್ದು, ಅಥವಾ ಬೆನ್ನಿಗೆ ಸಂಬಂಧಪಟ್ಟದ್ದು, ಅಥವಾ ಸೊಂಟಕ್ಕೆ ಸಂಬಂಧಪಟ್ಟದ್ದು, ಅಥವಾ ಸ್ತ್ರೀಯರಾಗಲಿ ಪುರುಷರಾಗಲಿ ಸಾಧ್ಯವಾದಷ್ಟು ಯಾವುದೇ ಸಣ್ಣ ಪುಟ್ಟ ಸಮಸ್ಯೆ ಅಂತ ಇದ್ರೆ ಆದರೆ ಇಲ್ಲಿಂದ ಹಿಂದೆಲೇ ನೀವು ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಸರಿಯಾದ ವೈದ್ಯರ ಸಲಹೆ ತಗೊಳ್ಳೋದು ಒಳ್ಳೆಯದು.
ತುಂಬ ಬಾಧಿಸುತ್ತೆ. ಯಾವುದೋ ಒಂದು ರೀತಿ ವಿಚಾರಗಳನ್ನು ತಗೊಂಡು ತಲೆಗೆ ನೋವುತ್ತೆ, ತಲೆ ಇಲ್ಲದಂಥ ರೀತಿ ಹುಳ ಬಿಟ್ಕೊಳ್ಳೋ ಪರಿಸ್ಥಿತಿ ಎದುರಾಗತ್ತೆ. ಯಾರನ್ನ ನಂಬೋದು, ಯಾವ ಕಾಲಕ್ಕೆ ಯಾರು ನಂಬೋದು ಗೊತ್ತಾಗೋದಿಲ್ಲ. ನಿಮ್ಮ ಬಲಹಸ್ತ ಮತ್ತು ಎಡಹಸ್ತವನ್ನು ನೋಡಿದ್ರೆ ಬಲಗೈ ಮಾಡುವಂಥ ಕೆಲಸ ಎಡಗೈ ನಂಬಲಿಕ್ಕೆ ಆಗ್ತಾ ಇಲ್ಲ, ಎಡಗೈ ಮಾಡುವ ಕೆಲಸ ಬಲಗೈ ನಂಬಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಇಂತಹ ಪರಿಸ್ಥಿತಿ ದ್ವಂದ್ವ ಚಿಂತನೆ ಶುರುವಾಗ್ಬಿಟ್ಟಿದೆ. ಆದರೆ ಇಂತಹ ಸಮಯದಲ್ಲಿ ಧೈರ್ಯ ಕೆಡಿಸ್ಕೊಳ್ತೀರ, ನೀವು ನಂಬಿರ್ತಕ್ಕಂಥ ದೈವದ ಜೊತೆಗೆ ಶನೈಶ್ಚರನ ಪ್ರಾರ್ಥನೆ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರ ಮಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ಶನೈಶ್ಚರನ ಪ್ರಾರ್ಥನೆ ಮಾಡಿ, ಹನುಮನ ಆರಾಧನೆ ಮಾಡಿ. ಎಂತಹ ಸಂಕಷ್ಟ ಬಂದರೂ ಕಷ್ಟದಿಂದ ನಿಮ್ಮನ್ನು ಮುಕ್ತರನ್ನು ಮಾಡಿ ನಿಮ್ಮನ್ನು ಹೊರಕೈ ತಗೊಂಡು ಹೋಗುವಂಥ ಕೆಲಸ ಹನುಮ ಮಾತ್ರನೇ ಮಾಡ್ತಾನೆ. ಅದಕ್ಕೆ ಹನುಮನ ಪ್ರಾರ್ಥನೆ ಮಾಡಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಹನುಮನ ಪ್ರಾರ್ಥನೆ ಮಾಡಿದ್ರೆ ಇಷ್ಟಾರ್ಥವನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ, ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ, ತೃಪ್ತಿಕರವಾದಂತಹ ಬದುಕು ಕಟ್ಕೊಳ್ಳಿಕ್ಕೂ ಸಹಿತ ಗುರುವಿನ ಅನುಗ್ರಹ ಬೇಕು. ಆ ಗುರುವಿಗೆ ಗುರುವಾಗಿರ್ತಕ್ಕಂಥ ಹನುಮನ ಆರಾಧನೆ ಬೇಕು. ಮನಸ್ಸು ಸ್ವಲ್ಪ ನಿಮಗೆ ಮನಸ್ಸಲ್ಲಿ ತಿಳಿಯಾಗತ್ತೆ. ಸ್ವಲ್ಪ ಸಾಕಷ್ಟು ಸಮಸ್ಯೆಗಳಲ್ಲಿದ್ದೀರಿ, ನೋವಲ್ಲಿದ್ದೀರಿ. ರಾಹು ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಇಲ್ಲಿ ಸರಿ ತಪ್ಪುಗಳ ಆಲೋಚನೆ ಮಾಡುವಂತಹ ವ್ಯವಧಾನತೆ ನಿಮ್ಮಲ್ಲಿಲ್ಲ. ಯಾವುದೇ ವಿಚಾರವನ್ನು ಸಹಿತ ನೀವೆಲ್ಲವನ್ನೂ ಸಹಿತ ದೂರದಲ್ಲಿಟ್ಟು ಆಲೋಚನೆ ಮಾಡ್ತಾ ಇದ್ದೀರಿ. ಆದರೆ ಒಮ್ಮೆ ಆಲೋಚನೆ ಮಾಡಬೇಕು. ಕಳೆದು ಹೋದದ್ದು ಮತ್ತು ಕಣ್ಮರೆಯಾಗದ್ದು ಮತ್ತು ನಮ್ಮಿಂದ ದೂರ ಆಗಿದ್ದು ಯಾವತ್ತೂ ಪುನಃ ವಾಪಸ್ ಬರೋದಿಲ್ಲ. ಒಂದು ಸತಿ ಅಂಗೈಲಿರ್ತಕ್ಕಂಥ ಗಾಜಿನ ಕನ್ನಡಿ ಕೈ ಜಾರಿ ತಳಗಿಬಿದ್ದರೆ ಅದು ಹೊಡೆದು ಚೂರಾದರೆ ಅದನ್ನು ಸರಿಪಡಿಸ್ಕೊಂಡು ಮನೇಲಿ ಇಟ್ಕೊಳ್ಳೋದಿಲ್ಲ. ಅದಕ್ಕಾಗಿ ಆಡೋ ಮಾತು, ನೋಡೋ ನೋಟ, ನಮ್ಮ ಆಲೋಚನೆ ಎಲ್ಲವೂ ಸಹಿತ ಬಹಳಷ್ಟು ಯೋಚನೆ ಮಾಡಬೇಕು. ಆದರೆ ಮನುಷ್ಯನ ಗ್ರಹಗತಿಗಳಲ್ಲಿ ತೊಂದರೆ ಇದೆ ನಿಜ. ಏನೇ ತೊಂದರೆ ತಾಪತ್ರ ಇದ್ದು ಯಾವ ಗ್ರಹಗಳು ಏನೇ ಸಮಸ್ಯೆ ಮಾಡಿಟ್ಟರೂ ಅದರ ಹೊರತುಪಟ್ಟಾಗಿ ಒಂದಷ್ಟು ಆಲೋಚನೆ ಮಾಡುವ ಶಕ್ತಿ ದೇವರು ಕೊಟ್ಟೇ ಇರ್ತಾನೆ. ಎಲ್ಲ ಕಡೆಯಿಂದಲೂ ನಿಮಗೆ ಮೋಸ ಆಗುತ್ತೆ ಅಂದರೆ ಹಸಿವು ಅನ್ನೋದನ್ನು ಕೊಟ್ಟಿದ್ದಾನಲ್ಲ, ಎಲ್ಲ ರಂಗಗಳಲ್ಲೂ ನಿಮಗೆ ಮೋಸ ಆಗ್ಬೋದು. ಆದರೆ ಹಸಿವು ಆಯಾ ಕಾಲಕ್ಕೆ ಹಸಿವು ಆಗೇ ಆಗುತ್ತೆ. ಬೆಳಗಾಗುತ್ತೆ, ಸಂಜೆ ಮುಣುಗುತ್ತೆ. ಬೆಳಗ್ಗೆ ಸೂರ್ಯೋದಯ ಹುಟ್ಟುತ್ತಾನೆ, ಸೂರ್ಯ ಹುಟ್ಟುವುದು, ಸಂಜೆ ಚಂದ್ರ ಇದಾಗ್ತಕ್ಕಂಥದ್ದು. ಹೀಗೆ ಚಂದ್ರ ಬರುವ ಕಾಲ, ಸೂರ್ಯ ಬರುವ ಕಾಲ ಸಮ ಇದ್ದಾಗ ಮನುಷ್ಯನಿಗೆ ಮಧ್ಯದಲ್ಲಿ ಬಂದು ಹೋಗುವಂಥ ಯಾವುದೇ ಸಮಸ್ಯೆಗಳಿದ್ದರೂ ಆಗಿಂದಾಗಲೇ ಪರಿಹರಿಸ್ಕೊಳ್ಳೋದಕ್ಕೆ, ಬಗೆಹರಿಸ್ಕೊಳ್ಳೋದಕ್ಕೂ ಒಂದಷ್ಟು ವಿಚಾರಗಳು ಬೇಕು. ಅದನ್ನು ಅರ್ಥ ಮಾಡ್ಕೋಬೇಕು. ವಿದ್ಯೆ ಕಡೆ ಮತ್ತಷ್ಟು ಜ್ಞಾನ ತಗೋಬೇಕು. ಎಷ್ಟು ವಿದ್ಯೆ ನಿಮ್ಮಲ್ಲಿದ್ದರೂ ಅಷ್ಟು ಅಪಾರವಾದ ಶಕ್ತಿ ನಿಮ್ಮಲ್ಲಾಗತ್ತೆ. ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳ್ತಾರೆ. ಅಂತಹ ವಿದ್ಯೆ ಜ್ಞಾನವನ್ನು ಹೆಚ್ಚು ಅಭಿವೃದ್ಧಿಪಡಿಸ್ಕೊಳ್ಳುವಂಥ ಯೋಗಫಲ ನಿಮ್ಮ ಭವಿಷ್ಯತ್ತಲ್ಲಿರಲಿ. ಹಾಗೆಯೇ ಅದು ಕೆಲವು ಸರ್ತಿ ಸನ್ನಿವೇಶಗಳು ಹೇಗಿರುತ್ತಪ್ಪ ಅಂದರೆ ಅಂದುಕೊಳ್ಳೋದೊಂದು ಆಗೋದು ಮತ್ತೊಂದು ಅಂತಾರಲ್ಲ, ಭವಿಷ್ಯತ್ತಲ್ಲಿ ಅಂತಹದ್ದೊಂದು ಅದ್ಭುತವಾದ ಶಕ್ತಿ ಇದೆ. ಈ ಶಕ್ತಿ ನೀವು ಸಿದ್ಧಿಪಡಿಸ್ಕೊಳ್ಳೋದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಬೇಕು. ಏನಪ್ಪ ಅಂದರೆ ನಿಮ್ಮ ಪ್ರಾಂತ್ಯದಲ್ಲಿ ಎಲ್ಲಾದರೂ ಅಂಕೋಲಾ ಗಿಡ ಇದ್ದರೆ, ಅಂಕೋಲಾ ಗಿಡ, ಅಂಕೋಲಾ ವೃಕ್ಷದ ಕಡ್ಡಿ ಅಕಸ್ಮಾತು ವೃಕ್ಷ ನಿಮಗೆ ಸಿಗಲಿಲ್ಲ, ಗಿಡ ಸಿಗಲಿಲ್ಲ ಅಂದರೂ ನಿಮ್ಮ ಮನೆಯಲ್ಲಿ ಅಂಕೋಲದ ಕಡ್ಡಿ ಕಟ್ಟಿದ್ರೆ ಆ ಕಡ್ಡಿಯನ್ನು ನಿಮ್ಮ ಉಂಗುರದ ಬೆರಳಿಂದ ನಿಮ್ಮ ಉಂಗುರದ ಬೆರಳಿಂದ ಆ ಕಡ್ಡಿಯನ್ನು ಮುಟ್ಟಿ, ಅಂದರೆ ಅಂಕೋಲ ವೃಕ್ಷದ ಕಡ್ಡಿಯನ್ನು ಮುಟ್ಟೋದ್ರಿಂದ ಸಾಕಷ್ಟು ಫಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಅಕಸ್ಮಾತು ಅಂಕೋಲ ಕಡ್ಡಿನೂ ಇಲ್ಲ, ಅಂಕೋಲ ವೃಕ್ಷನೂ ನಿಮಗೆ ಗೊತ್ತಿಲ್ಲ, ಅಂತಹ ಪರಿಸ್ಥಿತಿ ಇದ್ದರೆ ದಕ್ಷಿಣಾಭಿಮುಖವಾಗಿ ನಿಂತು, ನೀವು ದಕ್ಷಿಣಾಭಿಮುಖವಾಗಿ ನಿಂತು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ, ಶ್ರೀ ವಲ್ಲಿದೇವಸೇನಾ ಸಮೇತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಒಂದಿಷ್ಟು ಕೆಂಪು ವರ್ಣದ ಹೂವು, ಕೆಂಪು ಬಣ್ಣದ ಗಂಧ ಅಥವಾ ಕುಂಕುಮ ಇಂತಹದ್ದನ್ನು ದಕ್ಷಿಣಾಭಿಮುಖವಾಗಿ ನಿಂತು ಹಸಿರು ಗಿಡದ ಮೇಲೆ ಹಾಕೋದ್ರಿಂದ ಮತ್ತಷ್ಟು ಅದ್ಭುತಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಇನ್ನು ವಿದ್ಯಾರ್ಥಿಗಳು ಓದೋದ್ರ ಕಡೆ ಗಮನ ಕೊಡಬೇಕು. ಯಾವುದೇ ಉದ್ಯೋಗ ಮಾಡೋರು ಸಹಿತ ಆ ಉದ್ಯೋಗದ ಕಡೆ ನಿಮ್ಮ ಕಾನ್ಸಂಟ್ರೇಷನ್ ಇರಬೇಕು. ನೀವು ಇತ್ತೀಚಿನ ದಿನಗಳ ಪದ್ಧತಿ ಪದ್ಧತಿ ಮತ್ತು ನಿಮ್ಮ ಮನಸ್ಸು ಏನಾಗಿದೆ, ಯಾವ ಕೆಲಸ ನೀವು ಮಾಡ್ತಿರೋ ಮಾಡುವಂಥ ಕೆಲಸವನ್ನು ಸ್ವಲ್ಪ ಮಾತ್ರ ಗಮನಿಸ್ತೀರಿ, ಯಾವುದು ಬೇಡವೋ ಅದರ ಕಡೆ ನಿಮ್ಮ ಗಮನ ಜಾಸ್ತಿ ಕೊಡ್ತಾ ಇದ್ದೀರಿ. ಇದರಿಂದ ಸಾಕಷ್ಟು ಜನ ಸಾಕಷ್ಟು ನೋವು ನೋವುಗಳನ್ನು ಅನುಭವಿಸ್ತಾ ಇದ್ದೀರಿ. ಮನೆಯಲ್ಲಿರ್ತಕ್ಕಂಥವರಿಗೆ, ನಿಮ್ಮ ಜೊತೆಯಲ್ಲಿರ್ತಕ್ಕಂಥವರಿಗೆ, ಒಂದು ನಿಮ್ಮ ಪತಿದೇವರು ಅಥವಾ ನಿಮ್ಮ ಮಕ್ಕಳು ಅಥವಾ ನಿಮ್ಮ ತಂದೆ ತಾಯಿ ಯಾರೊಬ್ಬರಿಗಾದರೂ ಇರ್ತಕ್ಕಂಥ ಹೆಣ್ಣು ಮಗಳು ಮನೇಲಿದ್ದರೆ ಆಕೆ ಸಾಧ್ಯವಾದಷ್ಟು ತಾಳ್ಮೆಯಿಂದಿರಬೇಕು. ನೀವು ತಾಳ್ಮೆ ಕಳ್ಕೊಂಡು ನೀವು ರೌದ್ರ ಆದರೆ ಆ ಪರಿಸ್ಥಿತಿ, ಆ ಒಂದು ಪರಿಸರ ಅದು ಕಲುಷಿತವಾಗುತ್ತೆ. ಆ ಪರಿಸರವನ್ನು ನೀವು ಸಂರಕ್ಷಣೆ ಮಾಡಬೇಕು. ಪರಿಸರದಲ್ಲಿರುವ ಎಲ್ಲರನ್ನೂ ಹಸನ್ಮುಖಿಯಾಗಿ ಇಟ್ಕೋಬೇಕಂದ್ರೆ ಮೊದಲು ನೀವು ನಗ್ನಗ್ತಾ ಇರಬೇಕು. ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ, ಅಂದರೆ ಹಣಕಾಸಿನ ವಿಚಾರದಲ್ಲಿ ಪರವಾಗಿಲ್ಲ, ವೃತ್ತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣ್ತೀರಿ. ದೂರ ಭಾರ ಹೊರಡಬೇಕು ಎಂಬತಕ್ಕಂಥ ಆಸೆ ಮತ್ತು ನಿಮ್ಮ ಪಾಕೆಟಲ್ಲಿ ಒಂದು ರೂಪಾಯಿ ನಾಣ್ಯವನ್ನು ತಪ್ಪದೀರ ವೃಷಭ ರಾಶಿಯವರು ಒಂದು ರೂಪಾಯಿ ನಾಣ್ಯವನ್ನು ತಗೊಂಡು ಆ ನಾಣ್ಯಕ್ಕೆ ಸ್ವಲ್ಪ ಗಂಧವನ್ನು ಹಚ್ಚಿ, ಗಂಧ ಆರಿದ ನಂತರ ಅದನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ಗಂಧದ ಜೊತೆಗಿರ್ತಕ್ಕಂತಹ ನಾಣ್ಯ ನಿಮ್ಮ ಜೊತೆಯಲ್ಲಿದ್ದರೆ ತಾಯಿ ಲಕ್ಷ್ಮಿಯ ಕೃಪೆ ಇರುತ್ತೆ ಅಂತ ಶಾಸ್ತ್ರಗಳು ಸಾರಿ ಸಾರಿ ಹೇಳುತ್ತೆ. ಅದಕ್ಕೋಸ್ಕರ ಒಂದು ರೂಪಾಯಿ ನಾಣ್ಯಕ್ಕೆ ಸ್ವಲ್ಪ ಗಂಧ ಹಚ್ಚಿ ಅದು ಆರಿದ ನಂತರ ಅದು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ಇದರಿಂದ ಒಳಿತನ್ನು ಖಂಡಿತ ಕಾಪಾಡ್ಕೊಳ್ಬೋದು, ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ಬೋದು. ಯಾವುದೇ ಒಂದು ಕೆಲಸನೂ ಸ್ಪೀಡಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಕೋಪ ಮಾಡ್ಕೊಳ್ತಾ ಇದ್ದೀರಿ. ಆ ಮುಂಗೋಪದಿಂದ ಏನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ನಿಮ್ಮ ಜವಾಬ್ದಾರಿಗೆ ಮತ್ತಷ್ಟು ಜವಾಬ್ದಾರಿ ಸಾಕಷ್ಟು ಎಂಬಂತೆ ನಿಮ್ಮ ಹೆಗಲೇರಿ ಕೂತ್ಕೊಳ್ಳುವಂಥ ಒಂದಷ್ಟು ಜವಾಬ್ದಾರಿಗಳಿದೆ. ಹಾಗೆ ಒಂದಷ್ಟು ಜನ ನಿಷ್ಠೂರ ಮಾಡ್ತಕ್ಕಂಥವ್ರು, ನಿಂದಕರಿರ್ತಕ್ಕಂಥ ಪರಿಸರದ ಮಧ್ಯದಲ್ಲಿ ಇವತ್ತು ನಿಮ್ಮ ವಾಸ ಇದೆ. ಹಾಗೆ ಕೆಲವಷ್ಟು ವಸ್ತುಗಳನ್ನು ಇಟ್ಟ ಕಡೆನೇ ಮಾಯಾಗಿ ಹುಡುಕಾಡೋದು, ಅದರಿಂದ ಬೀಳುವಂಥದ್ದು, ಸಾಕಷ್ಟು ಸಂಕಷ್ಟದಲ್ಲಿರುವಂಥದ್ದು ಅದು ಆಗ್ಬೋದು. ಆದರೂ ಭಾಳ ಜೋಪಾನ ಬೇಕು, ಎಚ್ಚರಿಕೆ ಬೇಕು. ನೀವು ಯಾವುದೇ ಕೆಲಸಕ್ಕೆ ಕೈ ಇಟ್ಟರೂ ಕೆಲಸ ಆಗುತ್ತೆ. ಆದರೆ ಕೆಲಸ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಆ ಸಂದೇಹ, ಸಂಶಯ ನಿಮ್ಮನ್ನು ತುಂಬ ಬಾಧಿಸುತ್ತೆ. ಹಾಗೆ ಕೊಟ್ಟು ತೆಗೆದುಕೊಳ್ತಕ್ಕಂಥ ಲೇವಾದೇವಿಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಅವಾಯ್ಡ್ ಮಾಡಿ. ಅಂದರೆ ಹಣಕಾಸಿನ ವಿಚಾರ, ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು ಮತ್ತೊಬ್ಬರ ಜವಾಬ್ದಾರಿ ಇರಲಿ ಅಂತ ನೀವು ಕೊಟ್ಟರೆ ಅದನ್ನು ಪುನಃ ವಾಪಸ್ ಪಡೆಯೋದು ಬಹಳ ಕಷ್ಟ ಆಗುತ್ತೆ. ಜೋಪಾನ, ಎಚ್ಚರಿಕೆ ಇರಲಿ. ಯಾವುದೇ ಜವಾಬ್ದಾರಿ ಆದರೂ ನೀವೇ ತಗೊಳ್ಳಿ, ಏನೂ ತಪ್ಪಿಲ್ಲ. ಅದನ್ನು ವ್ಯವಸ್ಥಿತವಾದ ರೀತಿ ಭಯದಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿ ಕೆಲಸ ಆಗುತ್ತೆ. ಗುರುವಿನ ಅನುಗ್ರಹ ಇದ್ದಾಗ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬೋದು, ಅಸಮಾಧಾನವನ್ನು ದೂರ ಮಾಡ್ಕೊಳ್ಬೋದು, ಸಮಾಧಾನಕರವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ಬೋದು. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡಿಕೊಂಡು ನೀವು ಕೆಲಸಗಳನ್ನು ಮುಂದುವರಿಸಿದ್ರೆ ನಿಮ್ಮ ಕೆಲಸದಲ್ಲಿ, ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ಹಾಗೆ ನೀವು ಮಾಡುವ ವೃತ್ತಿಧರ್ಮ ಮತ್ತಷ್ಟು ಅಭಿವೃದ್ಧಿ ಇದೆ. ಯೋಗ ಯೋಗ ಫಲ ನಿಮ್ಮದಾದ್ರಿಂದ ಭಗವತಿಯನ್ನು ಪ್ರಾರ್ಥನೆ ಮಾಡಿ. ಸಾಧ್ಯವಾದಷ್ಟು ಧರ್ಮ ಕರ್ಮಗಳನ್ನು ಆಲೋಚನೆ ಮಾಡಿ ಒಂದೆಜ್ಜೆ ಮುಂದಕ್ಕೆ ಹಾಕಿದ್ರೆ ಅದರ ಫಲಾಫಲಗಳನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಅನುಗ್ರಹ ಇದೆ. ಒಂದು ಭೂಮಿ ವಿಚಾರ, ಒಂದು ವ್ಯವಹಾರ, ಒಂದು ಆರ್ಥಿಕ ಪರಿಸ್ಥಿತಿ, ಒಂದು ಕುಟುಂಬದ ನಿರ್ವಹಣೆ, ಎಲ್ಲ ಕಡೆಯಿಂದಲೂ ದೇವರು ನಿಮ್ಮನ್ನು ಕೈ ಹಿಡಿದು ನಡೆಸುವ ಕಾಲ ಸನ್ನಿಹಿತವಾಗ್ತಾ ಇದೆ. ಆದರೆ ನಿಮ್ಮ ಧರ್ಮ ಮಾರ್ಗ ಬಹಳ ಮುಖ್ಯವಾಗಿದೆ. ನೀವು ನಂಬಿರ್ತಕ್ಕಂಥ ದೈವದ ಅನುಗ್ರಹ ನೀವು ಶೀಘ್ರವಾಗಿ ಕಾರ್ಯಸಿದ್ಧಿ ಮಾಡ್ಕೋಬೇಕು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ದೂರಬಾರ ಪ್ರಯಾಣದ ಬಗ್ಗೆ ಆಲೋಚನೆ ಇದೆ. ಆದರೆ ನೀವು ಯಾವುದೇ ಕಾಯಕವನ್ನು, ಯಾವುದೇ ಕೆಲಸವನ್ನು ಮಾಡಬೇಕಾದರೂ ಸ್ವಲ್ಪ ಸಮಾಧಾನವಾಗಿ ತಾಳ್ಮೆಯಿಂದ ಆಲೋಚನೆ ಮಾಡಿದ್ರೆ ಅದರ ಫಲಗಳು ಸಾಕಷ್ಟು ಆಗುತ್ತೆ. ನಿಮ್ಮ ರಾಶಿಫಲದಲ್ಲಿ ಬರ್ತಕ್ಕಂಥ ಯಾವುದೇ ಸಮಸ್ಯೆಗಳಿಗಾದರೂ ಒಂದಷ್ಟು ಮಟ್ಟಿಗೆ ಲಾಭವನ್ನು ಗಳಿಸಬಹುದು. ಹೇಗೆ? ನಿಮ್ಮ ಅನುಷ್ಠಾನ, ನಿಮ್ಮ ನಡೆ ನಡವಳಿಕೆ, ನಿಮ್ಮ ಚಿಂತನೆ ಜೊತೆಗೆ ನೀವು ತಿನ್ನುವ ಒಂದು ತುತ್ತನ್ನದಲ್ಲಿ ಒಂದಷ್ಟು ಪದಾರ್ಥವನ್ನು ಪಕ್ಷಿಗಳಿಗೋ ಪ್ರಾಣಿಗಳಿಗೋ ಕ್ರಿಮಿಕೀಟಗಳಿಗೋ ಹಾಕಿ. ಭಗವಂತ ಇವತ್ತು ನಿಮ್ಗೆ ಏನೆಲ್ಲ ಕೊಟ್ಟಿದ್ದಾನೆ, ನಿಮಗೆ ಕೊಟ್ಟಿರೋದ್ರಲ್ಲಿ ನಾಲ್ಕು ಜನ ಹಂಚ್ಕೊಂಡು ತಿನ್ನಬೇಕು ಅನ್ನೋ ಗುಣ ನಿಮ್ಮದಾಗಬೇಕು. ಸಾಧ್ಯವಾದರೆ ನಿಮ್ಮ ಕರಹಸ್ತದಿಂದ ಒಂದಿಷ್ಟು ದಾನ ಧರ್ಮಾದಿಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ತಾವು ಮುಂದಾದರೆ ಅದು ಮತ್ತಷ್ಟು ಲಾಭವನ್ನೇ ತಂದುಕೊಳ್ತೀರಿ. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡ್ಕೋಬೇಕು, ಬೇಕು ಬೇಡಗಳನ್ನು ಚಿಂತನೆ ಮಾಡಬೇಕು. ಯಾವುದೇ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದರೂ, ಒಳ್ಳೆ ಯೋಗ ಯೋಗ ಫಲ ನಿಮ್ಮದಾಗಬೇಕಾದರೂ ಭಗವತಿಯನ್ನು ಪ್ರಾರ್ಥನೆ ಮಾಡಿ. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಒಳ್ಳೆಯದಾಗಲಿ, ಶುಭವಾಗಲಿ.